Suryakanta versus Chandrakanta. ಅತ್ತೆ ಅವ್ರು ಕೊಟ್ಟಿದ್ ಮ್ಯಾಜಿಕ್ ವಾಚ್ನ ಮಿಸ್ಯೂಸ್ ಮಾಡಿದ್ರಿಂದ chandrakanta ಪಟ್ಟಿದ್ ಕಷ್ಟ ಏನು ಅಂತ ನಿಮ್ಗೆಲ್ಲ ನೆನ್ಪಿದ್ಯಲ್ಲ? ಒಂದ್ ವೇಳೆ ನೋಡಿಲ್ಲ ಅಂದ್ರೆ ಕೆಳಗಿರೋ ಲಿಂಕ್ನ ಈಗ್ಲೇ ಕ್ಲಿಕ್ ಮಾಡಿ ಹಾಯಾಗಿ ನೋಡಿ, ಎಂಜಾಯ್ ಮಾಡಿ. ದುರಾಸೆ ಸೊಸೆ ಹಾಗೂ ಮಾಯಾ ಬೆಣ್ಣೆ ಮಂಥನ. ಒಂದು ದಿನ chandrakanta ಮಂಥನ ಕೋಲಿನಿಂದ ದೊಡ್ಡ ಮಡಕೆಯಲ್ಲಿ ಮಜ್ಜಿಗೆ ಕಡಿತಾ ಇದ್ಲು. ಮಜ್ಜಿಗೆನ ಕಡ್ದು ಕಡ್ದು ತುಂಬಾ ಸುಸ್ತಾಗಿದ್ಲು. ಇದೇನಿದು, ಎಷ್ಟ್ ಸಲ ಮಜ್ಜಿಗೆ ಕಡಿತಾ ಇದ್ರು ಬೆಣ್ಣೆನೆ ಬರ್ತಿಲ್ಲ. ಮಜ್ಜಿಗೆ ಕಡ್ದು ಕಡ್ದು ನನ್ ಕೈಯೆಲ್ಲ ನೋವ್ತಿದೆ. ಅತ್ತೆಮ್ಮ ಬರೋಷ್ಟ್ರೊಳಗೆ ಇನ್ನಿರೋ ಮಜ್ಜಿಗೆನೆಲ್ಲ ಕಡಿಬೇಕು ಅಂತ ಹೇಳ್ಕೊಂಡು ಪಕ್ಕದಲ್ಲಿ ನೋಡಿದ್ರೆ ಅಲ್ಲಿ ಇನ್ನಷ್ಟು ದೊಡ್ಡ ನಾಲ್ಕು ಮಡಕೆಗಳಿದ್ವು. ಆಗಷ್ಟೇ ಹೊರಗಡೆಯಿಂದ ಬಂದ suryakanta ಅದನ್ನು ಗಮನಿಸಿದರು. ಇದೇನು ಹುಡ್ಗಿ, ಒಂದು ಮಡಕೆ ಮಜ್ಜಿಗೆ ಕೂಡ ನೀನ್ ಕಡ್ದಿಲ್ಲ? ನಾನು ಹೊರಗಡೆ ಹೋದಾಗ ನೀನ್ ಶುರು ಮಾಡಿದ್ದು, ಇನ್ಯಾವಾಗ ಮುಗೀತೆ ಇದೆಲ್ಲ? ಇದೇ ನಮ್ ಕಾಲದಲ್ಲಿ ನಮ್ಮತ್ತೆ ಹೇಳ್ದಾಗ ಹಿಂಗ್ ಅನ್ನೋಷ್ಟ್ರೊಳಗೆ ಹತ್ತು ಮಡಕೆ ಮಜ್ಜಿಗೆನ ಕಡಿತಿದ್ದೆ ನಾನು. ಈಗಿನ ಕಾಲದ ಹುಡ್ಗಿರ ಅದ್ ಏನ್ ಮಾಡ್ತಿರೋ ಏನೋ ಅಂತ ಹೇಳ್ತಾ ಒಳಗಡೆ ಹೊಟ್ಟೋದ್ರು. ಪಾಪ chandrakanta ಆ ತರ ಬೆಣ್ಣೆ ಕಡ್ದು ಕಡ್ದು ಮಧ್ಯಾಹ್ನಷ್ಟ್ರಲ್ಲಿ ಮೂರು ಮಡಕೆ ಬೆಣ್ಣೆ ತೆಗೆದ್ಲು. ಅಮ್ಮ, ಅಯ್ಯೋ ನನ್ ಕೈಯೆಲ್ಲ ನೋವ್ತಿದೆ, ನನ್ ಸೊಂಟ ಬಿದ್ದೋಯ್ತೆ ಅಪ್ಪ ದೇವ್ರೇ ಅಂತ ಗೋಳಾಡ್ತಿದ್ದಾಗ ಅದನ್ನ suryakanta ಅವ್ರು ನೋಡಿ ಅವ್ರೊಳಗಡೆ ಹೋಗಿ ಅವರ ಹಳೇ ಟ್ರಂಕು ಪೆಟ್ಟಿಗೆಯಿಂದ ಒಂದು ಮಂಥನವನ್ನು ತೆಗೆದು ಚಂದ್ರಕಾಂತಾಳಿಗೆ ಕೊಟ್ಟರು. ಇದು ಮ್ಯಾಜಿಕ್ ಮಂಥನ ಕಣೆ, ಇದನ್ನ ಮಡ್ಕೆಲಿಟ್ಟು ಹಂಗ್ ಕಡದ್ರೆ ಸಾಕು, ಬೆಣ್ಣೆ ಬೆಳ್ಳಕ್ಕೆ ಮೇಲೆ ತೇಲುತ್ತೆ. ಈಗ ನೋಡ್ ಸ್ವಲ್ಪತ್ತಲ್ಲಿ ಹೇಗದು ರೇಸ್ ಕುದುರೆ ತರ ಕೆಲ್ಸ ಮಾಡುತ್ತೆ. ರೇಸ್ ಕುದುರೆನಾ? ತೆಗಿಯತ್ತ, ಅದು ವಯಸ್ಸಾಗಿರೋ ಕುದುರೆ ತರ ಆಡುತ್ತೆ ಅಂತ ಹೇಳಿದ್ಲು. ನಂಬಕ್ಕಾಗಿಲ್ಲ ಅಂದ್ರೆ ಇಲ್ ನೋಡು ಅಂತ ಹೇಳ್ತಾ suryakanta ಆ ಮಂಥನನ ತಗೊಂಡು ಒಂದು ಮಡಕೆಯಲ್ಲಿ ಇಟ್ಟರು. ಹಾಗೆ suryakanta ಆ ಮಜ್ಗೆನ ಕಡ್ದು ಕಡ್ದು ತೋರ್ಸಿದ್ರು. ಹಂಗೆ ಕಡಿತಾ ಇರುವಾಗ ಮೇಲ್ಗಡೆ ಬೆಣ್ಣೆ ತೇಲುತ್ತಾ ಬಂತು. ಆವಾಗ ಅವಳು ಮಾಮೂಲಾಗ್ ಕಡಿಯೋವಾಗ ಬರೋ ಬೆಣ್ಣೆಗಿಂತ ಜಾಸ್ತಿ ಬರ್ತಾ ಇದ್ದಿದ್ ಬೆಣ್ಣೆನ ಗಮನಿಸಿದ್ಲು. ನೋಡಿದ್ಯಾ ಅಂತ ಕೇಳಿದ್ರು. ಆ, ಇದು ಮಸ್ತ್ ಇದ್ಯಲ್ಲ ಅಂತ ಆಶ್ಚರ್ಯದಿಂದ ನೋಡಿದ್ಲು chandrakanta. ಮುಂಚೆನೆ ಕೊಟ್ಟಿದ್ರೆ ನನ್ಗಿಷ್ಟ್ ಕಷ್ಟ ಇರ್ತಿರ್ಲಿಲ್ಲ ಅಲ್ಲ ಅತ್ತೆಮ್ಮ, ಇವಾಗ ಈ ಹಳೆ ಮಂಥನ ನನಗ್ಯಾಕ್ ಬೇಕು ಅಂತ ಹೇಳ್ತಾ ಅವಳ ಕೈಯಲ್ಲಿದ್ದಿದ್ದ ಮಂಥನನ ಕೆಳಗಡೆ ಇಟ್ಟು ಜೋರಾಗಿ ಬಿಸಾಕಿದ್ಲು. ಆಗ ಮಂಥನ ಮುರ್ದೋಯ್ತು. ಮ್ಯಾಜಿಕ್ ಮಂಥನನ ತಗೊಂಡು ಮುತ್ತಿಟ್ಕೊಂಡ್ಲು chandrakanta.
ಇವಾಗ್ ನೋಡು ನನ್ ಚಾತುರ್ಯ ಏನು ಅಂತ ತೋರಿಸ್ತೀನಿ ಹೇಳಿದ್ಲು. ಮರುದಿನದಿಂದ chandrakanta ಆ ಮಂಥನದ ಸಹಾಯದಿಂದ ಪಟಪಟ ಅಂತ ಕಡ್ದು ಬೆಣ್ಣೆ ತೆಗೆದ್ಲು. ಆ ರೀತಿ ಜಾಸ್ತಿ ಬೆಣ್ಣೆ ಬಂದಿದ್ರಿಂದ ಚಂದ್ರಕಾಂತಾಳಿಗೆ ಒಂದು ಆಲೋಚನೆ ಬಂತು. ನನ್ ಬುದ್ಧಿವಂತಿಕೆಯಿಂದ ಊರಲ್ಲಿರೋ ಎಲ್ಲಾರತ್ರನೂ ಮಜ್ಜಿಗೆ ತಗೊಂಡು ಈ ಮ್ಯಾಜಿಕ್ ಮಂಥನದಿಂದ ಬೆಣ್ಣೆ ತೆಗೆದು ಮತ್ತೆ ಅವ್ರಿಗೆ ವಾಪಸ್ ಬೆಣ್ಣೆ ಮಾಡ್ಕೊಟ್ರೆ ಒಳ್ಳೆ ದುಡ್ಡು ಮಾಡ್ಬೋದು ಅಂತ ಅನ್ಕೊಂಡು ತಕ್ಷಣ ಊರಲ್ಲಿರೋರ್ ಎಲ್ಲಾರತ್ರನೂ ಮಜ್ಜಿಗೆನ ತಗೊಂಡು ಮ್ಯಾಜಿಕ್ ಮಂಥನದಿಂದ ಚಕಚಕ ಬೆಣ್ಣೆ ಮಾಡಿ ತುಪ್ಪ ಕಾಯಿಸಿ ಅದನ್ನ ಊರವ್ರಿಗೆಲ್ಲ ಮಾರಕ್ ಶುರು ಮಾಡಿದ್ಲು. ಕಡಿಮೆ ದುಡ್ಡಿಗ್ ಮಜ್ಜಿಗೆ ತಗೊಂಡು ಜಾಸ್ತಿ ದುಡ್ಡಿಗ್ ತುಪ್ಪ ಮಾರಿದ್ರಿಂದ ಎಷ್ಟೊಂದ್ ಲಾಭ ಮಾಡಿದ್ಲು chandrakanta. ದಿನಗಳು ಕಳೀತಾ ದುಡ್ಡ್ ನೋಡ್ತಾ ನೋಡ್ತಾ ಜಾಸ್ತಿ ದುಡ್ಡ್ ಮಾಡ್ಬೇಕು ಅನ್ನೋ ದುರಾಸೆ ಬಂತು ಚಂದ್ರಕಾಂತಾಳಿಗೆ. ಅಯ್ಯೋ, ನನ್ ಕೈಯಿಂದ ಎಷ್ಟು ಬೆಣ್ಣೆ ಕಡಿದ್ರು ಈ ಮಂಥನ ಒಂದಿನಕ್ಕೆ ಹತ್ತು ಮಡ್ಕೆ ಬೆಣ್ಣೆ ಕೂಡ ಕೊಡ್ತಾ ಇಲ್ವಲ್ಲ. ಅದೇ ಇದಕ್ಕೊಂದ್ ಮಿಷಿನ್ ಇಟ್ರೆ ಇಡೀ ದಿನ ಇದು ಕಡಿಯುತ್ತೆ, ಅವಾಗಿನ್ನೂ ಮಸ್ತ್ ದುಡ್ಡು ಮಾಡ್ಬೋದು ಅನ್ಕೊಂಡು ಆ ತಕ್ಷಣನೇ ಆನ್ಲೈನಲ್ಲಿ ಮಿಷಿನ್ ಆರ್ಡರ್ ಮಾಡ್ಬಿಟ್ಲು. ಆ ಮೆಷಿನ್ಗೆ ಈ ಮಂಥನನ ಕಟ್ಟಿದ್ರೆ ಸಾಕು, ಚಕಚಕ ಅಂತ ಮಂಥನ ತಿರುಗ್ತಾ ಅದಕ್ ಮುಂಚೆಗಿನ ಜಾಸ್ತಿ ಬೆಣ್ಣೆನ ಮಾಡಕ್ ಶುರು ಮಾಡ್ತು. ಈ ರೀತಿ chandrakanta ಮುಂಚೆಗಿನ ತುಪ್ಪನ ಜಾಸ್ತಿ ಮಾರಿ ಇನ್ನೂ ಜಾಸ್ತಿ ಲಾಭ ಮಾಡಕ್ ಶುರು ಮಾಡಿದ್ಲು. ಅರೇ, ಇದೇನೆ ನೀನು ರೇಸ್ ಕುದ್ರೆ ತರ ಓಡಕ್ ಶುರು ಮಾಡಿದ್ಯಾ? ಮನುಷ್ಯ ಅಂದ್ಮೇಲೆ ಸ್ವಲ್ಪನಾದ್ರೂ ತೃಪ್ತಿ ಇರ್ಬೇಕ್ ಕಣೆ ಅಂತ ಹೇಳ್ತಿದ್ರು chandrakanta ಅತ್ತೆ ಹೇಳಿದ್ ಮಾತ್ ಸ್ವಲ್ಪನೂ ತಲೆಗ್ ಹಾಕೊಳ್ದೆ, ಅಯ್ಯ ಅಮ್ಮ ಯಾವಾಗ್ಲೂ ಇಷ್ಟೇ ತಗೋ, ದೀಪ ಉರಿಯೋವಾಗ್ಲೇ ಮನೆ ಬೆಳಗಿಸ್ಕೋಬೇಕು ಅಂತ ದೊಡ್ಡವ್ರು ಹೇಳಿದಾರೆ ಅಂತ ಹೇಳ್ತಾ suryakanta ಹೇಳಿದ್ ಮಾತುಗಳನ್ನ ಪಕ್ಕಕ್ಕಿಟ್ಲು. ಹೀಗಿದ್ದಾಗ ಒಂದಿನ ಇದ್ದಕ್ಕಿದ್ದಂಗೆ ವೋಲ್ಟೇಜ್ ಜಾಸ್ತಿಯಾಗಿ ವಿಪರೀತ ಶಬ್ದ ಬಂದು ಆ ಮೆಷಿನೇ ಸುಟ್ಟೋಯ್ತು. ಅದ್ರ ಜೊತೆಗೆ ಆ ಬೆಣ್ಣೆ ಮಂಥನ ಕೂಡ ಸುಟ್ಟೋಯ್ತು. ಅದನ್ ನೋಡಿ chandrakanta ಜೋರಾಗತ್ಲು. ಅಯ್ಯಯ್ಯೋ, ನನ್ ಮೆಷಿನ್ ಎಲ್ಲ ಹೋಯ್ತಲ್ಲಪ್ಪ, ಅಯ್ಯಯ್ಯೋ ನನ್ ಮಂಥನನೂ ಸುಟ್ಟೋಯ್ತಲ್ಲಪ್ಪ, ಇವಾಗ ಏನ್ ಮಾಡ್ಲಿ ದೇವ್ರು, ನನ್ ಬೆಣ್ಣೆ ವ್ಯಾಪಾರ ಎಲ್ಲ ಹಾಳಾಯ್ತಲ್ಲಪ್ಪ, ಇನ್ಮೇಲಿಂದ ದುಡ್ಡು ಹೆಂಗ್ ಮಾಡ್ಲಪ್ಪ ದೇವ್ರೇ ಅಂತ ಹೇಳ್ತಾ ಬಾಯ್ ಬಾಯ್ ಬಡ್ಕೊಂಡು ಅಳ್ತಾ ಇದ್ದಾಗ suryakanta ಅವ್ರು ಬಂದು, ಯಾಕೆ ಹಂಗ ಅಳ್ತಿದ್ಯಾ? ಹ, ಓಡುತ್ತಾ ಹಾಲ್ ಕುಡಿಯೋದಕ್ಕಿಂತ ನಿಂತ್ಕೊಂಡು ನೀರ್ ಕುಡಿಯೋದ್ ಮೇಲಂತ ದೊಡ್ಡವ್ರು ಹೇಳಿದಾರೆ. ಅಯ್ಯೋ, ನಿನ್ನ ಹತ್ರ ಒಂದ್ ವಸ್ತು ಕೊಟ್ರೆ ಸಾಕು, ನಿನ್ ದುರಾಸೆ ಬುದ್ಧಿಯಿಂದ ಅದನ್ನ ಹಾಳ್ ಮಾಡೋವರ್ಗು ನಿಂಗ್ ನಿದ್ದೆನೇ ಬರಲ್ಲ. ಹೋಗು, ಬೇಗ ಹೋಗಿ ಅವತ್ತು ಮಂಥನನ ಬಿಸಾಡದ್ಯಲ್ಲ ಅದನ್ನ ಹುಡ್ಕಾಡು ಹೋಗು. ಇನ್ನು ನಾಳೆಯಿಂದ ಅದ್ರಿಂದಾನೇ ಮಜ್ಜಿಗೆ ಕಡಿಬೇಕು, ನಾನ್ ಈಗ್ಲೇ ಬಂದೆ ಇರು ಅಂತ ಹೇಳ್ತಾ ಅಲ್ಲಿಂದ ಹೊರಟೋದ್ರು. ಹಾ, ಮತ್ತೆ ಹಳೆ ಮಂಥನದಲ್ಲಿ ಕಡಿಬೇಕಾ?
ನನಗ್ ತೊಂದ್ರೆ ಕೊಡ್ದೆ ಹೋದ್ರೆ ನಿಮಗ್ ತಿಂದನ್ನ ಜೀರ್ಣ ಆಗಲ್ಲ ಅಲ್ವಾ ಅತ್ತೆ? ಮಾಡ್ತೀನಿ, ನನಗೂ ಟೈಮ್ ಬರುತ್ತಲ್ಲ, ಆವಾಗ ತೋರಿಸ್ತೀನಿ ಹೇಳ್ತಾ ಮೂತಿ ತಿರುಗಿಸ್ಕೊಂಡ್ಲು chandrakanta. ಈ ಎಪಿಸೋಡ್ ಕೂಡ ನಿಮ್ಮನ್ನ ನಗ್ಸಿದೆ ಅಂತ ನಾವೆಲ್ಲರೂ ನಂಬ್ತೀವಿ. ಮತ್ತೆ ಯೋಚನೆ ಯಾಕೆ ಮಾಡ್ತಿದ್ದೀರಾ? ಸಬ್ಸ್ಕ್ರೈಬ್ ಮಾಡಿ, ಕೆಳಗಿರೋ ಬೆಲ್ ಕ್ಲಿಕ್ ಮಾಡಿ. ನಿಮಗೆ suryakanta ಇಷ್ಟನಾ ಅಥವಾ chandrakanta ಇಷ್ಟನಾ? ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಂತೋಷಕ್ಕಾಗಿ ಇನ್ನಷ್ಟು ವಿಡಿಯೋಸ್ನ ವೀಕ್ಷಿಸುತ್ತೀರಿ ಕಾಕಾ ಟಿವಿ.